कहाँ रही तुम्हें?
ಹೊರಗ್ ಬಂದ್ ಬಿದ್ದೋಗ್ಬೇಕು.
ಒಬ್ಳು ದುಕ್ಕಿದ್ರೆ ಕೋಟಿಂದ ಆ ಕಡೆಯಿಂದ ಜನ ಬರಕತ್ತಿರಲಿಲ್ಲ.
ಎಳ್ಕೊಂಡ್ಬಿಡು.
ಇವಳನ್ನೆಲ್ಲಿ ಲೆಕ್ಕ ತಿಂಗಳಿಂದ ಚೂರ್ಲ.
ಎಲ್ರಿಗೂ ನಮಸ್ಕಾರ, welcome to the channel. ಚಿತ್ರದುರ್ಗದಲ್ಲಿ ಫ್ರೆಂಡ್ ಮದುವೆ ಇತ್ತು ಅಂತ ಹೋಗಿದ್ವಿ. ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲನೂ ತೊಗೊಂಡಿದ್ದೆ. ಅಲ್ಲಿ ಹೋಗಿದ್ದು, ಚಿತ್ರದುರ್ಗದ ಕೋಟೆಗೆಲ್ಲ ಹೋಗಿದ್ದು. ಬಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ನಂಗೆ ಟೈಮೇ ಇರಲಿಲ್ಲ. ಹೋಗಿ ಬಂದು ಒಂದು ಟೂ ತ್ರೀ ವೀಕ್ಸ್ ಆಗಿದೆ ಅಂತ ಅನಿಸುತ್ತೆ. ಇವಾಗ ಎಡಿಟ್ ಮಾಡಿ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಆಯ್ತಲ್ಲ, ಇನ್ನೇನು ಎಲ್ಲ ಕ್ಲಿಪ್ಪಿಂಗ್ಸ್ನು ಡಿಲೀಟ್ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಬಟ್ ಅಲ್ಲಿ ತಗೊಂಡಿರೋ ಕ್ಲಿಪ್ಪಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗಾಗಿ ಎಡಿಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನಿಮ್ಮನ್ ಡ್ರೈವರು ಕಂಡಕ್ಟ್ರು ಅಂತವನೆ.
ಚಂದ್ರಬಾಬುನ ಇದನ್ನ ಇನ್ನೂ ಒಂಚೂರು ಫೇಮಸ್ ಮಾಡೋಣ.
ಕಡಿ.
ನನ್ನ ಹೆಂಗ್ ಕಾಣದ?
ನಾನ್ ನೋಡಿ ಎಷ್ಟು ಬೆಳ್ಳಗ್ ಬರ್ತಿದೆ.
ನೀ ಚೆನ್ನಾಗಿ ಕಾಣ್ತಿದ್ಯಾ, ನಾನು
ನೀನೇ ಚೆನ್ನಾಗಿದ್ದೀರ. ಇವನಿಗೆ ಒಂದು ಹುಡುಗಿ ಹುಡುಕ್ತಾ ಇದೀವಿ. ಇದೇಳು.
ಇದೇನು ಇದು?
ದೋಸೆ ಇಡ್ಲಿ.
ದೋಸೆ ಇಡ್ಲಿ ಹೇಳು.
ದೋಸೆ.
ಆ,
ಇಡ್ಲಿ ಸಾಂಬಾರ್.
ಇಡ್ಲಿ ಚಟ್ನಿ ಚಟ್ನಿ ಚಟ್ನಿ
ಚಟ್ನಿ ಚಟ್ನಿ ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ
ದೋಸೆ.
ಚಟ್ನಿ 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 ಚಟ್ನಿ
ಚಟ್ನಿ. ಹೇಳ, ಡ್ಯಾನ್ಸ್ ಮಾಡು.
ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಹಾ,
ಚಟ್ನಿ
ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಚಟ್ನಿ ಚಟ್ನಿ.
ಇನ್ನೊಂದು.
ರೋಟಿ ವಡಪಾವ್ ರೋಟಿ ಚಟ್ನಿ ಚಟ್ನಿ.
ವಡಪಾವ್ ರೋಟಿ ಬಜ್ಜಿ ಬಜ್ಜಿ ಬಜ್ಜಿ.
ಏ, ಬಜ್ಜಿ ಅಲ್ಲ.
ಬಾ ಆಮೇಲೆ. ಇನ್ನೆಷ್ಟು ಇನ್ನೆಷ್ಟು ದೂರ ಸ್ಟಾಪ್ ಮಾಡಿಸ್ತೀರಾ ನೀವು? ಇಲ್ಲಿ ಒನ್ ಅವರ್ ಮಾಡ್ತೀರಿ.
ಇನ್ನೊಂದು ಎರಡು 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 ಸ್ಟಾಪ್.
ಇನ್ನೆರಡು ಸ್ಟಾಪ್ ಇದೆ. ಒಂದು ಇನ್ನೊಂದು ಸಿಗರೇಟಿಗೆ, ಒಂದು ಇದಕ್ಕೆ. ನಿಲ್ಸೇ ನಿಲ್ಲಿಸ್ತೀವಿ. ಹೋಗಿ ಬಂದೇ ಬರ್ತೀವಿ ಆ, ಮಧು ಎಂಗೇಜ್ಮೆಂಟಿಗೆ ಖಂಡಿತ.
ಅಲ್ಲಿ ನೋಡ್ಬೇಡ.
ಹತ್ ಸಾವಿರ ಹತ್ತು ಸಾವಿರ ಟ್ರಾನ್ಸ್ಫರ್ ಮಾಡಕ್ ಹೇಳೋಣ ಅವಳಿಗೆ.
ಮಧು, ದಯವಿಟ್ಟು ಪ್ಲೀಸ್, ಒಂದು ಹದಿನೈದು ಸಾವಿರ ಖರ್ಚಾಗ್ತಾ ಇದೆ ನಿನ್ ಮದುವೆಗೆ, ಪ್ಲೀಸ್ ಟ್ರಾನ್ಸ್ಫರ್ ಮಾಡ.
ಅವಿ ಬರ, ನಿಮ್ದೆಲ್ಲ ತೋರ್ಸಿಲ್ಲ ನಾನು. ನನ್ನ ಡ್ರೆಸ್ ತೋರಿಸ್ಬಾರ್ದಾ? ಸಾಕು. ಅವಿ ಇಲ್ಲಿ ವಿಡಿಯೋ ಮಾಡ್ತಾವನೆ. ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ. ನೀನ್ ಮಾಡು, ನೀನ್ ಮಾಡು. ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಹೇಳ್ತಾ ಇದ್ದೀರಾ ninety two point seven ಇದು ನಿಮ್ಮ ಆರ್ ಜೆ.
ಅಲ್ಲ, ಅವ್ನ್ ಯಾವ ಭಾಷೆ ಮಾತಾಡಿದ್ದು?
ತಮಿಳು ಕನ್ನಡ ಮಿಕ್ಸ್.
ಈ ಕಡೆ ಎಲ್ಲ ತಮಿಳ್ ಮಾತಾಡ್ತಾರ. ಇವಾಗ ಎಲ್ಲಿದ್ದೀವಿ?
ನಾವೀಗ ತುಮಕೂರು ಬಿಟ್ಟು ಮುಂದೆ ಸಾಗ್ತಾ ಇದೀವಿ. ಇನ್ನೇನು
ಶಿರಾ ಬಿಟ್ಟು ಮುಂದೆ
ಸಿರಾ ಇನ್ನೂ ಬಂದಿಲ್ಲಮ್ಮ.
ಬಂದಿಲ್ವಾ?
ಶಿರಾ ಹೋಗಾಯ್ತು.
ಶಿರಾ
ಆ ಪಾ ಆ ಪಾ ಅಂತಾರವೆಲ್ಲ ಬಂದವೆ.
ದಾರಿ ಉದ್ದಕ್ಕೂ ಬರೀ ತಿನ್ನೋದೆ.
ಟಕ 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 ಅಂತೀನಲ್ಲ.
ಹ್ಮ್, ಬಂದು ನೆಟ್ಟಗ್ ತೆಗ್ದಿರಲ್ಲ ನೀನು, ನಂಗ್ ಗೊತ್ತು.
ಅದ ಅದೇ ಬಂದಿದ್ರು ಒಂದ್ ಮೂರ್ ನೆಟ್ಟಗ್ ಬಂದಿರ್ತವೆ.
ಹ್ಮ್
ಆದ್ರೆ ಫಸ್ಟ್ ತೆಗ್ದ ಒಂದ್ ಸಿಂಗ್ ಸಿಂಗಲ್ ಚೆನ್ನಾಗ್ ಬಂದವೆ. ಆಮೇಲೆ ನಿನಗೆ ಹೇಳಿದ್ದು
ಹೂವ ಇಳಿತೀನಿ, ತಿಕ್ಕ ಎಲ್ಲ ಸುಟ್ಟೋಯ್ತು. ಅಲ್ಲಿ ಕ್ಲೀನ್ ಮಾಡಿರ್ಲಿಲ್ವಾ ಅಂತ.
ಕ್ಲೀನ್ ಮಾಡಿದ್ರು ಅಲ್ಲಿ ಬಿಸಿಗಿದ್ ಬಂದ್ಬಿಡುತ್ತೆ.
ಅಲ್ಲ, ಅದಕ್ಕೆ ಇವಾಗ ನಾನು ಹಚ್ದೆಲ್ಲ ಕ್ಲೀನ್ ಆಯ್ತು ನೋಡು ಆ ಜಾಗ ಮಾತ್ರ ಎಲ್ಲ.
ನೋಡ್ದೆ ಎಷ್ಟು ಕ್ಲೀನ್ ಆಯ್ತು ನೋಡ್ದೆ. ಈ ಕಡೆಗೆ ಒಂದ್ಸತಿ ಕೊಟ್ಕ, ಈ ಕಡೆಗೆ ಒಂದ್ಸತಿ ನೋಡಕ.
ನೀನ್ ನೋಡ್ತಾ ಇರೋದ್ ನಂಗ್ ಗೊತ್ತು. ಹ್ಮ್, ಅದ್ ಕ್ಲೀನ್ ಮಾಡಕ್ ಒಳಿಕ್ ಹೋಗಿದ್ಯಾ ಅಂತ ನೋಡ್ತಾ ಇದೀಯ ಅಲ್ವಾ?
ಒಂದ್ಸತಿ ಸ್ಯಾಂಟ್ರದಲ್ಲಿ ಕುಣಿದ್ಬಿಟ್ಟು ಫುಲ್ ಒಳಕ್ ಹೋಗಿತ್ತು.
ಹ್ಮ್, ಇವನೇ ಹಚ್ಚಿದ್ದು ಮೇಲಕ್ಕೆ.
ನಾನ್ ಹತ್ತಿದ್ದೆ ನನ್ ಪಾಡಿಗೆ, ಇವಳು ಯಾಕೆ ಹತ್ಬೇಕಾಗಿತ್ತು?
ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ರಿಸೆಪ್ಷನಿಗೆ ಬಂದ್ವಿ. ಆವಾಗ ರೆಡಿ ಆಗಬೇಕಾದ್ರೆ ವೀಡಿಯೋ ಮಾಡ್ತಾ ಕುತ್ಕೊಂಡ್ರೆ ಬೈತಾರೆ ಅಂತ ಅಂದ್ಬಿಟ್ಟು ಅವಾಗೇನು ವೀಡಿಯೋ ಮಾಡಲಿಲ್ಲ. ನಾವು ಹೋದಾಗ ಇನ್ನೂ ರಿಸೆಪ್ಷನ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ರಿಸೆಪ್ಷನ್ ಸ್ಟಾರ್ಟ್ ಆಗಿದ್ದೆ ಒಂಬತ್ತು ಒಂಬತ್ತುವರೆ ಮೇಲಾಗಿತ್ತು. ನಾವು ಹೋದಾಗ ಇನ್ನೂ ಹಾಗೆ ಎಂಗೇಜ್ಮೆಂಟ್ ಥರ ಏನೋ ಮಾಡ್ತಾಯಿದ್ರು, ಅವ್ರ ಕಡೆ ಏನೇನೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ರೂಮಿಗೆ. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ. ಈ ಸ್ಯಾರಿನ ನಾನು ನಾನೇ ಸ್ಯಾರಿ ಸೇಲ್ ಮಾಡ್ತೀನಲ್ವ, ಅಲ್ಲಿ ತೊಗೊಂಡಿದ್ದು. ತುಂಬ ಮಂತ್ಸ್ ಆಯಿತು ತೊಗೊಂಡು. ತುಂಬ ಜನ ಕೇಳ್ತಾಯಿದ್ರಿ ಇದೆಯಾ ಇದೆಯಾ ಅಂತ, ಬಟ್ ಇವಾಗ ಸ್ಟಾಕ್ ಇಲ್ಲ. ನಾನೇ ತೊಗೊಂಡು ತುಂಬ ದಿನ ಆಗಿತ್ತು. ಬ್ಲೌಸ್ನ ನಾನು ಈದರ್ಜಿ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅವರು ಮನೆಗೆ ಬಂದು ಮೆಟೀರಿಯಲ್ ತೊಗೊಂಡು ನಮ್ಮದು ಮೆಷರ್ಮೆಂಟ್ಸ್ ಎಲ್ಲನೂ ತೊಗೊಂಡು one two three days one ಡೇಲಿ ಬೇಕು ಅಂತಂದ್ರೂ ಕೊಡ್ತಾರೆ. ಸೊ ಅವ್ರ ಹತ್ರ ಒಂದು ಮೂರು ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ. ಸೊ ಅದರಲ್ಲಿ ಇದು ಒಂದು ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಿದ್ದೀನಿ. ನಾನು ಒಬ್ಬಳು ಡ್ರೆಸ್ ಚೇಂಜ್ ಮಾಡಿಲ್ಲ, ಇವರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಪಾರ್ಟಿ ಮಾಡೋಕ್ಕೆ ಅಂತ ರೆಡಿ ಆಗ್ತಾಯಿದ್ದಾರೆ. ನಾನು ವೀಡಿಯೋ ಮಾಡಬೇಕು ಈ ಸ್ಯಾರಿಲಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಬೇಗ ಬೇಗ ಮಾಡಿ ಮುಗಿಸೆ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ಮದುವೆ ಇದ್ದಿದ್ದು ಚಿತ್ರದುರ್ಗದ ಹತ್ರ. ಚಿತ್ರದುರ್ಗಕ್ಕೇನು ರೀಚ್ ಆಗಿರಲಿಲ್ಲ, ಬಟ್ ನೆಕ್ಸ್ಟ್ ಡೇ ಚಿತ್ರದುರ್ಗದ ಕೋಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಚಿತ್ರದುರ್ಗದ ಕೋಟೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ಫುಲ್ಲು ಅಲ್ಲಿ ರೋಡಲ್ಲಿ ಹೋಗೋರಿಗೆ ಒಬ್ಬರಿಗೆ ಚಿತ್ರದುರ್ಗದ ಕೋಟೆ ಹತ್ತತ್ರ ಇನ್ನೇನು ಬಂದಾಗ ಪವಿ ಎಲ್ಲಿರೋದು ಚಿತ್ರದುರ್ಗದ ಕೋಟೆ ಅಂತ ಕೇಳ್ದ. ಓಬವ್ವ ಇರ್ತಾರಾ ಅಂತ ಕೇಳ್ತಾರೆ. ನಮ್ಗೆ ನಗಡಿ ನಗಡಿ ಸಾಕಾಗೋಯ್ತು. ಬಟ್ ಅವಾಗ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಆಮೇಲೆ ಮತ್ತೆ ಇನ್ನೊಬ್ರಿಗೆ ಯಾರಿಗೋ ಕೇಳೋ ಹಂಗೇನೆ ವೀಡಿಯೋ ಮಾಡ್ತೀನಿ ಅಂತ ಹೇಳ್ದೆ. ಆಮೇಲಿಂದ ಹ್ಞೂ ಆಮೇಲೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ರೆ ಅಂತ ಅಂದ್ಬಿಟ್ಟು ಮತ್ತೆ ಅವ್ನು ಕೇಳಲೇ ಇಲ್ಲ.
ಯಾವ್ದಪ್ಪ ಸಾಲ ಮಚ್ಚಿಗೆ ದೊರೆಯುತ್ತದೆ ಅನ್ಕೊಂಡೆ ನಾನು.
ನಾನು ಹಿಂಗೆ ಹಿಂಗ್ ಬರ್ಲಾ?
ನೀನ್ ಹಂಗೆ ಇಟ್ಕೊಂಡ್ ಬಾ.
ಹ್ಞೂ ತಗೋ.
I am on vacation, my husband is my videographer.
ತಗೋ ಸಾಕು.
ನೀನು ಇವನ್ ಅನ್ಕೊಬಿಡ್ತಾರ ಆಮೇಲೆ ಐದರಲ್ಲಿ
ಏ ಏನಿಲ್ಲ ಬಾರೆ.
ಪವಿ ಸಿಕ್ಕಿದೆ ಚಾನ್ಸು ಅಂತ ನಾನ್ನೂರು ರೂಪಾಯಿಗೆಲ್ಲ ಎತ್ಕೊಂಡ್ಬಿಟ್ಟು. ಪವಿ ಯಾಕೋ ಅಷ್ಟೊಂದು ಕನ್ಫ್ಯೂಸ್ ಮಾಡಾಕ್ತೆ ಅವಮ್ಮ. ಆವಮ್ಮ ನಾನೂರ ಐವತ್ತಂದ್ರೆ ನಾನೂರು ರೂಪಾಯಿ ಕೊಡ್ತೀನಿ ಅಂತೆ. ಆಮೇಲೆ ನೆನ್ಪಾಯ್ತವಮ್ಮಂಗೆ.
ಅಮ್ಮ ನಾನು ನೋಡ್ಬೇಕು.
ಎಷ್ಟು? ಒಂದೂವರೆ.
ಅಮ್ಮ ನಾನು
ಹೋಗ್ ಬರಕ್ಕೆ
ಏ ನೀನು ಒಂದ್ ಟ್ಯಾಟ್ ತಗೊಂಡಿದ್ರೆ ಆಗೋದು.
ಬನ್ನಿ, ಇಲ್ಲಿ ಗಂಟೆ ಬಂದಿದ್ದೀನಿ ಏನು?
ಹ್ಮ್
ಅಣ್ಣ ಕೋತಿರಾಮ ಇದ್ದಾರ?
ಏಯ್ ಇರೋ ಹೈದರಾಲಿಯ ಸೈನ್ಯ ಇದೆ. ಚಿನ್ನ ನೀನ್ ಇಟ್ಕೊ.
ಇದೆ ನಮ್ಮವನು
ಒಬ್ಬೊಬ್ರು ಇದಾರ ಕೇಳು.
ಮೂರು ದಿನದಿಂದ ಮುಗ್ಸೋದೇನೆ. ಹೌದಾ, ಒಳ್ಳೇದು.
ಒಬ್ಬೊಬ್ರು ಇದ್ದಾರ? ನಮ್ದು ಹಾಸನ, ಬೆಂಗಳೂರಲ್ಲಿ.
ಏನೇನು? ಏ ಬೇಡ, ನಮ್ ನೋಡಿದೀವಿ. ಇದು ನಾವು ಐದಾರನೇ ಸರಿ ಸರ್ ಬರ್ತಿರೋದು, ಐದಾರು ಸತಿ ಬರ್ತೀವಿ.
ತಗೋ.
ಹಿಂಗೆ ಇಳಿಯುತ್ತಲ್ಲ, ಹಿಂಗೆ ಹೋಗ್ಬೋದು.
ಹ್ಮ್
ನೋಡ್ರಿ, ನೀವು ಬಂದಿರೋದು ಮೂರನೇ ಸುತ್ತಿನ ಕೋಟೆ ಆವರಣ. ಒಂದು ಎರಡು ಟೌನ್ನಲ್ಲಿದೆ. ಕೋಟೆ ಏಳು ಮಹಾದ್ವಾರಗಳಲ್ಲಿ ಕಟ್ಟಿದ್ದಾರೆ. ಗೈಡ್ ಇದ್ರೆ ಇಪ್ಪತ್ತೈದು ಜಾಗ ಇದೆ. ಪ್ರತಿಯೊಂದು ನೀಟಾಗಿ ವಿಚಾರ ತಿಳ್ಕೊಂಡು ಬರ್ಬೋದು. ಸುಮ್ಮನೆ ಹೋದ್ರೆ ಏನು ಗೊತ್ತಾಗಲ್ಲ.
ನಾವು ಅಲ್ಲಿ ಗೈಡ್ ತೊಗೊಂಡಿದ್ವಿ. ಗೈಡ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಫಸ್ಟ್ ಟೈಮ್ ಹೋಗೋರಿಗೆ ಗೈಡ್ ಇದ್ದರೆ ಒಳ್ಳೆಯದು, ಎಲ್ಲನೂ ನೀಟಾಗಿ ತೋರಿಸ್ತಾರೆ. ಇಲ್ಲಾಂದ್ರೆ ಸುಮ್ಮನೆ ನಾವು ಸುಮ್ಮನೆ ಬಂಡೆ ಕಲ್ಲು ಅಂತ ನೋಡ್ಕೊಬರ್ಬೇಕಾಗತ್ತೆ. ಅವರಾದರೆ ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡ್ತಾರೆ, ಅಲ್ಲಿ ಏನೇನಾಗಿದೆ, ಏನೇನು ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು. ನಾವು ತಗೊಂಡಿದ್ದು ಒಳ್ಳೇದಾಯಿತು ಅಂತ ಅನಿಸ್ತು. ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ವಿ ಅವರಿಗೆ. ಬಟ್ ಅವರಂತೂ ಫುಲ್ ಸ್ಟ್ರಿಕ್ಟು, ಸೋಷಿಯಲ್ ಟೀಚರ್ ಇರ್ತಾರಲ್ಲ ಆ ಥರ, ಒಂಚೂರು ಆ ಕಡೆಗೆ ಈ ಕಡೆಗೆ ತಿರ್ಗಕ್ಕೆ ಬಿಡ್ತಾ ಇರಲಿಲ್ಲ.
ಹಿಂದೂ ಮುಸಲ್ಮಾನ್ ಶೈಲಿಯಲ್ಲಿ ಮಾಡಿರುವಂಥ ಬಾಗಿಲು.
ನೋಡಿ ನೀಟಾಗಿ ನೋಡ್ತಾ ಇಲ್ಲ ನೀವು ಅಂತ ಬೈದು ಬಿಡ್ತಾಯಿದ್ರು.
ಕಸ್ತೂರಿ.
ಹತ್ತತ್ರ ಕೂತ್ಕೊಳ್ರ, ಇನ್ನೊಂಚೂರು ಮೇಲೋಗ್ಬೇಕು. ನೆಕ್ಸ್ಟ್ ನೀನಲ್ಲ ಕಣ, ನೀನು ಇಲ್ಲಿ ಕೆಳಗೆ ಅಲ್ಲ, ಅವನು ಪವಿ.
ನಾನು ಕೆಳಗಡೆ ಹೇಳಿಲ್ಲ. ಏನಾರು ಹೇಳಿ ಈ ಅಕ್ಕಂಗೆ ಹೋಗಿ.
ಅಕ್ಕಂಗೆ ಏನೋ ಆಗಿದ್ದು.
ಏನಿಲ್ಲ, ಊಟ ಮಾಡ್ದ? ನೋಡ್ದ ಕೋಟೆ?
ಆನೆ ಬಂಡೆ.
ಈ ಬಂಡೆಯಲ್ಲಿ ಮುಂದೆ ಗಣಪತಿ ವಿಗ್ರಹ ಕೆತ್ತಿಟ್ಟು ಪೂಜೆ ಮಾಡಿರೋದು ಆನೆ ಬಂಡೆ. ಆ ನೆರಳಲ್ಲಿ ಜಿಮ್ ಬಾಗಿಲ ಸ್ಟ್ಯಾಕ್ ಮಾಡಿ ಭಾರತ ವ್ಯಾಯಾಮ ಶಾಲೆಗಳಿಗೆ ಸಣ್ಣ ಬಾಗಿಲು. ಹನುಮಂತನ ಪ್ರಾರ್ಥನೆ ಮಾಡಿ ಕೈ ಮುಗಿದು ಒಳಗೆ ಹೋಗ್ಬೇಕು. ಹೊರಗೆ ಇಟ್ಟಿಗೆಯಲ್ಲಿ ರೌಂಡ್ ಕಟ್ಟಿದ್ದಾರೆ. ಅಲ್ಲಿ ರಾಜರು ಒಳಗಡೆ ನಿಂತ್ಕೊಂಡು ಬಾವುಟಕ್ಕೆ ಸಲ್ಯೂಟ್ ಮಾಡೋದು. ಏಳು ಬಾಗಿಲು ಮುಗಿಸಿ ಒಳಗಡೆ ಬಂದಿದ್ದೀರ. ಇಲ್ಲಿ ಶಿವಪಾರ್ವತಿಯರ ದೇವಸ್ಥಾನ ಇದೆ. ದೊಡ್ಡ ಬಂಡೆ ಇದೆ. ಬಂಡೆ ಕೆಳಗಡೆ ಒಳಗಡೆ ಕೆತ್ತಿರುವಂಥ ಮೂರ್ತಿ. ಕಂಟಿನ್ಯೂ ಪೂಜೆ ನಡೆಯುತ್ತೆ.
ಡೈಲಿ
ಒಂದನೇ ತಾರೀಕು ಮೊನ್ನೆ, ನಾಳೆ ಹದಿನೈದರವರೆಗೂ ಜಾತ್ರೆ ನಡೀತಾ ಇದೆ
ಎಲ್ಲಿ? ಇಲ್ಲೇ.
ಚಿತ್ರದುರ್ಗದಲ್ಲಿ.
ದುರ್ಗದಲ್ಲಿ. ನಿನ್ನೆ ದೇವಿ ಎಲ್ಲ ಕೆಳಗಡೆ ಮೆರವಣಿಗೆಯಲ್ಲಿ ಹೋಗಿದೆ.
ಹಾಂ ಹಾಂ.
ಊರಲ್ಲೆಲ್ಲ ಸಂಚಾರ, ಭಕ್ತಾದಿಗಳ ಮನೆಯಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತೆ. ಓಕೆನಾ? ಮಣ್ಣಿನ ಗೋಡೆಗಳಲ್ಲೆಲ್ಲ ಕಟ್ಟಿದ ಮನೆಗಳಿದಾವೆ, ಎಲ್ಲ ಬಿದ್ದೋಗಿದಾವೆ. ಹದಿಮೂರು ಜನ ರಾಜರು ವಾಸ ಮಾಡಿದಂಥ ಜಾಗ ಅರಮನೆಗಳ ಬಯಲು ಆವರಣ ಅಂತ ಕರೆದಿದ್ದಾರೆ.
ಕನಕನ ಕಿಂಡಿ ಅಂತ ಹೇಳ್ತೀಯಲ್ಲ ಪವಿ, ಅದು ಓಬವ್ವನ ಕಿಂಡಿ ತಾನೆ, ಅಷ್ಟು ಗೊತ್ತಿಲ್ವಾ ನಿನಗೆ?
ಹೇಳ್ದವಳು ನೀನು, ನನಗೆ ಹೇಳ್ತಾ ಇದೀಯ?
ನಾನು ಯಾವಾಗ ಹೇಳ್ದೆ?
ಬರ್ಲಿ ಮಾಸ್ಟರ್, ಹೇಳ್ತೀನಿ.
ಸೂರ್ಯಕಾಂತಿ ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು.
ಸಮಾಧಿ ಅಂದ್ರೆ ಇನ್ನೇನಲ್ಲಿ?
ಬೇರೆ ಕಡೆ ವಿಷ್ಣು.
ಹಂಗ.
ತಣ್ಣೀರು ದೋಣಿ ಅಂದ್ರೆ
ತಣ್ಣೀರು ದೋಣಿ.
ಹಿಂಭಾಗ ನೀರು, ನಗರ ಎಲ್ಲ ಕಾಣುತ್ತೆ, ಕಂದಕ ಎಲ್ಲ ಕಾಣುತ್ತೆ. ಇಲ್ಲಿ ಬಾಗಿಲಿದೆ, ಕುದುರೆಗಳ ಮೇಲೆ ಹೊರಗಡೆ ಹೋದಕ್ಕೆ ಮಾರ್ಗ. ಹನುಮಂತನ ದ್ವಾರ ಅಂತ ಹೆಸರಿದೆ, ಬಂದ್ ಮಾಡಿದ್ದಾರೆ
ಹ್ಮ್
ಇಲಾಖೆ, ಡಿಪಾರ್ಟ್ಮೆಂಟ್ ಕ್ಲೋಸ್. ಮಾನ್ಯವಾದ ಸ್ತ್ರೀ ಗೃಹಿಣಿ ಮಾಡೋರು. ಹೈದರಾಲಿ ಕೋಟೆ ಮೇಲೆ ಮೂರು ಸಾರಿ ಯುದ್ಧ ಮಾಡಿದ್ದಾರೆ.
ಓ, ಸ್ಫೂರ್ತಿ ಆಗಲ್ಲ ಇವು ಕಾಂಟ.
ಏನಿಲ್ಲಪ್ಪ.
ಇಷ್ಟೆಲ್ಲ ಇದು.
ಇದು ಓಬವ್ವ ಇದ್ದಿದ್ದ ಮನೆ. ಸಾಂಗಲ್ಲಷ್ಟೇ ನೋಡಿದ್ದಿದ್ದು. ಸಾಂಗಲ್ಲೆಲ್ಲ ಡಿಫ್ರೆಂಟಾಗಿ ಮಾಮೂಲಿ ಮನೆ ಥರನೇ ತೋರಿಸ್ತಾರೆ. ಬಟ್ ಇಲ್ಲಿ ನೋಡಿ ನಿಜವಾಗ್ಲೂ ಈ ಥರ ಎಲ್ಲ ವಾಸ ಮಾಡ್ತಾಯಿದ್ರಾ ಅಂತ ಅನಿಸುತ್ತೆ ನೋಡಿದ್ರೆ. ಇವಾಗ ನಾನು ತೋರಿಸ್ತಾ ಇರೋದು ಕಿಂಡಿ. ಯಾವ ಕಿಂಡಿ? ಓಬವ್ವನ ಕಿಂಡಿ. ವಡಿಯೇ ವಡಿ ಪವಿಗೆ.
ಕೋಟೆ ನಾನು
ಹೈದರಾಲಿಯ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ, ಹೋಗಿ ರಣಕಾಳೆಯನ್ನು ಊದಿ.
ನಾವು ಒಬ್ನೇ ಹೋಗ್ಬೇಕಾ?
ನೀನೇನ್ ಇಡ್ಸಲ್ಲ ಎಲ್ಲನ್ನಾರು.
ನೀ ಸಿಗಾಕಂತಿಲ್ಲ, ನಿನ್ನಂತ ಒಬ್ರು ಬಂದಿದ್ ಕೋಟೆ ಮುಚ್ಚೋಗೋದು.
ನೆಕ್ಸ್ಟ್ ನೆಕ್ಸ್ಟ್ ಹೈದರಾಲಿ ಕಡೆ ಬರಕ್ಕೆ ಆಯ್ತಾ ಇರ್ಲಿಲ್ಲ.
ಅಲ್ಲಿ ಅಲ್ಲೋಗಿ
ಇವಳು ಒಬ್ಳು ದುಕ್ಕಿದ್ರೆ ಕೋಟಿಂದ ಆ ಕಡೆಯಿಂದ ಜನ ಬರಕತ್ತಿರ್ಲಿಲ್ಲ.
ಈಗ ಎಳ್ಕೊಂಡ್ ಬಿಡು ಕಾ ಕೈ.
ಇವಳು ನೆಲ್ಲಿ ಲೆಕ್ಕ ತಿನ್ಗಳಿಂದ ಚೂರಿಲ್ಲ, ಅವರೇ ಚುಚ್ಚು ಚುಚ್ಚು ಸಾಯಿಸಿರೋದು.
ನಾಗರಾಜ್ ಯಾರು?
ಏ ಬರ.
ಹೊರಗ್ ಬಂದ್ ಬಿದ್ದೋಗ್ಬೇಕು. ನೆಕ್ಸ್ಟ್ ಯಾರು ಬರ್ತಾರೆ?
ನೆಕ್ಸ್ಟ್
ಕಾಯ್ತಾ ಇದ್ದೀನಿ, ಬರ್ಲೋ ಬೇಗ. ಹೈದರಾಲಿಯ ಸೈನ್ಯ ಕೋಟೆಯನ್ನು ಮುತ್ತಿದೆ, ಹೋಗಿ ರಣಕಾಳೆ.
ಮಚ ಇಲ್ಲಿ ನೋಡಿ, ಇಲ್ಲಿ ನೋಡ್ ಬಾ.
ಮೇಡಮ್ ಹೊಡಿತೀರಾ?
ಸರಿಯಾಗಿ ಮಾಡ್ತಿದ್ದ ನಿಜವಾಗ್ಲೂ.
ನಾನೇ ಬರ್ತೀನಿ.
ಅಲ್ಲಿ ಏನಿಲ್ವಾ ಹತ್ತಕ್ಕೆ?
ಏನಿಲ್ಲ.
ಏ ಜಾರತ್ ಕಣೆ.
ಏ ಏನ್ ಜಾರತ್ತೆ ಗೊತ್ತಾ?
ಮೆಟ್ಲು ಮಾಡಿಟ್ಟವ್ರು ಅನ್ಕೊಂಡಿದ್ಯಾ ಅವ್ರು ಹತ್ಕೊಬ್ರ.
ಇಲ್ಲಿ ನಾನು ಹೋಗ್ಲಾ?
ಹೋಗ್, ನಿಂಗೆ ಅಕ್ಕಲ್ಲ ಬರಕ್ಕೆ.
ಇಲ್ಲೆಲ್ಲ ನಿಂತ್ ಕುತ್ಕೊಂಡ್ ಫೋಟೋ ತಕೊಂಡ್ ನಮ್ಮಮ್ಮ ಇಲ್ಲೇ ತಕ್ ನಮ್ಮಮ್ಮ ಇಲ್ಲೊಂದು ಕುತ್ಕೊಂಡ್ ಫೋಟೋ ತಕೊಂಡಿದ್ರು.
ಯಾವಾಗ್ಲೂ ಅವಾಗ ಚಮಾಂಕದ. ನೀನ್ ಹದಿನೈದನ ಕಾಲೇಜ್ ಮಾಡಿ ಹಾಕು.
ನೀನು ನೀನ್ ಇವಳನ್ ಕಳ್ಸ್ಕೊಂಡ್ರೆ ಅಷ್ಟೇ.
ಏ ಜಾರ್ತಿ ಅಲ್ಲಿ.
ಏ ಒಟ್ಗಿಟ್ಟೋಗ್ಬಿಟ್ಟಿಯಾ
ಹೋಗ್ಲಿ ಬಿಡ. ಅದೇ ಕುಂಡೆಲ್ ಸಾರಿ ಗಿಂಡೆಲ್ ಕಾಣ್ತೈತೆ.
ಇಲ್ಲ ಕಣವ.
ಇನ್ನೊಂದ್ ಚೂರು ಹೋದ್ರೆ ಜಾರ್ತಿ ಹಂಗೇನೆ.
ಇಲ್ಲ ಇಲ್ಲ, ಹೋಗಲ್ಲ, ಹೋಗಿ.
ಅವ್ರು ಹಾಲು ತುಪ್ಪ ಕೊಡ್ತಾರ, ಅವ್ರ ಹತ್ರ ಹೋಯ್ತೀಯ ಸೀದಾ.
ರೈತರ ಮನೆಗೆ.
ಕಾರಿಸು ತುಮೆ ನಕ್ಕೋ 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 ಲೇಲೋ ಆವ ತುಮೆ ಚಲೋ ಚಲೋ ತುಮೆ ಆವ ತುಮೆ ನೈ ಹೋತಾ.
ನಕ್ಕೋ ನಕ್ಕೋ ನಕ್ಕೋ, इधर से आ रहे हैं आप. ನಕ್ಕೋ ನಕ್ಕೋ.
ಮೇ ಬಿ ಆऊंगी.
मैं भी आऊंगी.
ಫೋಟೋ ತೆಗ್ದಾ?
ರೀ.
ಎಲ್ರಿ ಇನ್ನೂ ಹತ್ತಿರ ಇನ್ನೂ ಹತ್ಬೇಕಲ್ರಲ್ಲ.
ಬಿಸಿಲಲ್ಲಿ ಫುಲ್ ಹತ್ತಿಳಿಯೋಷ್ಟೊತ್ತಿಗೆ ಸಾಕಾಗೋಯ್ತು. ಇನ್ನೂ ಬೆಟ್ಟ ಎಲ್ಲ ಹತ್ತುತ್ತಾರಂತೆ, ಬಟ್ ನಾವು ಬರೀ ಓಬವ್ವನ ಕಿಂಡಿವರೆಗೂ ಹೋಗಿ ಮತ್ತೆ ವಾಪಸ್ ಬಂದ್ವಿ. ಇನ್ನೊಂದು ಯಾವುದೋ ಚಂದವಳ್ಳಿ ಪ್ರದೇಶ ಅಂತ ಯಾವುದೋ ಇದೆ, ಅಲ್ಲಿಗೆ ಹೋಗಿ ಅಂತ ಅಂದರು. ಬಟ್ ಆ ಶಕ್ತಿ ನಮ್ಮಲ್ಲಿ ಇರಲಿಲ್ಲ, ಊಟನೂ ಕೂಡ ಇನ್ನೂ ಆಗಿರಲಿಲ್ಲ. ನಾವು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಇದೊಂದು ನೋಡಿಕೊಂಡು ವಾಪಸ್ ಬಂದ್ವಿ. ನಾವು ಇದನ್ನು ನೋಡ್ಕೊಂಡು ಬರೋಷ್ಟೊತ್ತಿಗೆ ಮೂರು ಮೂರುವರೆ ಏನೋ ಆಗ್ಬಿಟ್ಟಿತ್ತು. ಇದಾಗಿತ್ತು ಚಿತ್ರದುರ್ಗದ ವ್ಲಾಗು. ಮತ್ತಿನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you so much for watching this video. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಬಾಯ್ ಬಾಯ್.